Navyashree, hello, welcome to live. Two members ಇದ್ದೀರಾ ಹೈಡಲ್ಲಿ, ಕಮೆಂಟ್ ಮಾಡಿ.
Rahul ಅವರು ಜಾಯ್ನ್ ಆದರು. Hello, welcome to live. Rajesh bro join ಆದರು. Hello, welcome to live. Good evening ಅಂತ ಹೇಳ್ತಿದ್ದಾರೆ. ಗುಡ್ ಈವ್ನಿಂಗಾ? Good afternoon. Rahul ಅವ್ರು ಕೇಳ್ತಿದ್ದಾರೆ, ಊಟ ಆಯ್ತಾ? ಊಟ ಆಗಬೇಕು. ಇಲ್ಲ, ಇನ್ನೂ ಆಗಿಲ್ಲ. ನಡಿಯು ನಡುಮನಿ ಬ್ರೋ ಅವ್ರು ಹೇಳ್ತಿದ್ದಾರೆ, ಹರಿ ಓಂ ಹರಿ ಓಂ. Rajesh bro, thank you like ಮಾಡಿದ್ದಕ್ಕೆ. ನಿಮ್ದಾಯ್ತಾ ಊಟ? ಶುಭ ಮಧ್ಯಾಹ್ನ ತಾಯಿ ಅಂತ ಹೇಳ್ತಿದ್ದಾರೆ. ಶುಭ ಮಧ್ಯಾಹ್ನ ಬ್ರೋ. ರಾಜೇಶ್ ಬ್ರೋ ಕೇಳ್ತಾ ಇದ್ದಾರೆ, you are from? I am from Coorg, Madikeri ಅಣ್ಣ. ನೀವು? ನಡುಮನಿ ಅಣ್ಣ, ಶುಭ ಮಧ್ಯಾಹ್ನ, ಊಟ ಆಯ್ತಾ? ಶ್ರೀಶೈಲ್ ರಾಂಪುರದಿಂದ ಯಾವ ಊರ್ರೀ ಅಕ್ಕಾರ ಅಂತ ಕೇಳ್ತಿದ್ದಾರೆ. ನಮ್ಮದು ಮಡಿಕೇರಿ, ಕೊಡಗು. ಲೈಕ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ತಾಯಿ, ನಿಮ್ಮ ಹೆಸರು ಸುಹಾಸಿನಿನಾ ಸುಹಾಸಿನಿನಾ ಅಂತ ಕೇಳ್ತಿದ್ದಾರೆ ನಡುಮಣಿಯನ್ನ. ನನ್ನ ಹೆಸರು ಸುಹಾಸಿನಿ, ಸುಹಾಸಿನಿ ಅಲ್ಲ, ಸುವಾಸಿನಿ. ರಾಹುಲ್ ಅಣ್ಣ ಕೇಳ್ತಿದ್ದಾರೆ, ನೀವು ಹೊಸದಾಗಿ ಲೈವ್ ಮಾಡ್ತಾ ಇದ್ದೀರಾ ಮ್ಯಾಮ್? ಹ್ಞೂ, ಅಪರೂಪಕ್ಕೆ, ಅಂದರೆ ಟೈಮ್ ಸಿಕ್ಕಾಗ. ಡ್ಯೂಟಿ ಮಾಡ್ತಾ ಇದ್ದೀನ, ಟೈಮ್ ಸಿಕ್ಕಾಗ ಲೈವ್ ಮಾಡ್ತಾ ಇರ್ತೀನಿ. ಕಂಟಿನ್ಯೂಸ್ ಆಗಿ ಏನು ಮಾಡ್ತಾ ಇಲ್ಲ ಹಾಗೆ. ನೀವು ಮಾಡ್ತೀರಾ ರಾಹುಲ್ ಅಣ್ಣ? ಶ್ರೀಶೈಲ್ ಅವ್ರು ಹೇಳ್ತಿದ್ದಾರೆ, ನಮ್ಮದು ಬಾಗಲಕೋಟೆ ಅಂತ. ಓಕೆ ಅಣ್ಣ, ನಿಮ್ಮದು ಚಾನಲ್ ಇದೆಯಾ? ರಾಜೇಶ್ ಅಣ್ಣ ಹೇಳ್ತಿದ್ದಾರೆ, I am from Kasaragod, Kerala, but working in Indo Indonesia. Your live watching in Indones Indonesia, so good evening. Okay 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 ಅಣ್ಣ. ನಡುಮನಿ ಅಣ್ಣ ಹೇಳ್ತಿದ್ದಾರೆ, ಆಗಿಲ್ಲ ತಾಯಿ ನಿಮ್ಮದು ಅಂತ. ನಮ್ಮದು ಆಗಿಲ್ಲ, ಇನ್ನು ಆಗಬೇಕು. ಎರಡನೇ ಮೆಚ್ಚುಗೆ ತಾಯಿ ಅಂತ ಹೇಳ್ತಿದ್ದಾರೆ. ತುಂಬ ತುಂಬ ಧನ್ಯವಾದಗಳು. ರಾಜೇಶ್ ಅಣ್ಣ ಹೇಳ್ತಿದ್ದಾರೆ, ಸಬ್ಸ್ಕ್ರೈಬ್ಡ್. ರಾಜೇಶ್ ಅಣ್ಣ, ನಿಮ್ಮದು ಚಾನೆಲ್ ಇದೆಯಾ? ಶ್ರೀಶೈಲ್ ರಾಂಪುರ್ ಕೇಳ್ತಿದ್ದಾರೆ, are you married? Yes.
ರಾಜೇಶ್ ಅಣ್ಣ ಹೇಳ್ತಿದ್ರೆ ಟೇಕ್ ಕೇರ್. ಧನ್ಯವಾದಗಳು ಅಣ್ಣ. ನಿಮ್ಮದು ಊಟ? ನಡುಮಣಿ ಅಣ್ಣ ಹೇಳ್ತಿದ್ದಾರೆ, ನಂದು ಚಾನಲ್ ಇದೆ ತಾಯಿ, ಡ್ಯೂಟಿ ಇದೆ, ಅದಕ್ಕೆ ನಾ ಲೈ ಲೈವ್ ಮಾಡೋಕ್ಕಾಗಲ್ಲ ತಾಯಿ ಅಂತ ಹೇಳ್ತಿದ್ದಾರೆ. ಓಕೆ ಅಣ್ಣ, ವೀಡಿಯೋಸ್ ಹಾಕ್ತಾ ಇರ್ತೀರಾ ನಡುಮನೆ ಅಣ್ಣ? ನೀವು ಕನೆಕ್ಟ್ ಆಗಿದ್ದೀರಾ ಚಾನಲ್ಗೆ? ಹೈಡಲ್ಲಿದ್ದೀರಾ? ಫೈವ್ ಮೆಂಬರ್ಸ್, ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಹೌದು ತಾಯಿ, ಟೂ ವಿಡಿಯೋ ಮಾತ್ರ ಇದ್ದಾವೆ ತಾಯಿ ಅಂತ ಹೇಳ್ತಿದ್ದಾರೆ. ಓಕೆ ಅಣ್ಣ, ಡ್ಯೂಟಿ ಮಾಡ್ತಾಯಿದ್ದೀರಾ? ಎಲ್ಲಿ ಮಾಡ್ತಾಯಿದ್ದೀರಾ ಅಣ್ಣ? ರಾಜೇಶ್ ಅಣ್ಣ ಹೇಳ್ತಿದ್ದಾರೆ, already had but this moment coffee time. Okay okay okay. Nadumani ಅಣ್ಣ ಹೇಳ್ತಿದ್ದಾರೆ, ಆಗಿಲ್ಲ ತಾಯಿ. ಲೇಟಾ ಅಣ್ಣ? ಎಷ್ಟು ಗಂಟೆಗೆ ಲಂಚ್ ಟೈಮ್ ನಿಮ್ಮದು? ರಾಹುಲ್ ಅಣ್ಣ ಹೇಳ್ತಿದ್ದಾರೆ, ನಾನು ಲೈವ್ ಮಾಡ್ತಿದ್ದೆ ಬಟ್ ಒಂದು ವಾರದಿಂದ ಮಾಡ್ತಾ ಇಲ್ಲ, ಫಿಫ್ಟೀನ್ ಡೇ ಆದರೆ ನಾನು ಲೈವ್ ಮಾಡ್ತೀನಿ, ಹುಷಾರಿಲ್ಲ ಅದರಿಂದ. ಓಕೆ ಅಣ್ಣ, ಏನಾಯಿತು? ನಡುಮನಿ ಅಣ್ಣ ಹೇಳ್ತಿದ್ದಾರೆ, ಟೂ ಪಿ ಎಮ್ ಊಟ ತಾಯಿ. ಓಕೆ ಓಕೆ, ಎರಡು ಗಂಟೆಗೆ ಊಟ. ಏನು ಸ್ಪೆಷಲು? ಟಿಫನಾ? ರಾಹುಲ್ ಅಣ್ಣ ಹೇಳ್ತಿದ್ದಾರೆ, ನೀವು ಸಬ್ಸ್ಕ್ರೈಬ್ ಮಾಡಿ ಮ್ಯಾಮ್. ಓಕೆ ಓಕೆ, ಏನು ಗೊತ್ತಾ ಅಣ್ಣ, ನೀವು ನಂದೊಂದು ವೀಡಿಯೋಗೆ ಕಮೆಂಟ್ ಹಾಕಿರಿ, ಆಗ ನಂಗೆ ಈಸಿ ಆಗುತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ. ನಾನು ನೆಕ್ಸ್ಟ್ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ವೀಡಿಯೋಗೆ ಸಹ ಕಮೆಂಟ್ ಹಾಕ್ತೀನಿ. ಯಾವ ಚಾನಲ್ ಅಣ್ಣ ನಿಮ್ಮದು? ಅಂದರೆ ಪರ್ಟಿಕ್ಯುಲರಾಗಿ ವ್ಲಾಗ್ ಮಾಡ್ತಿದ್ದೀರಾ ಲಾ ಯಾವ ಕ್ಯಾಟಗರಿ? ನಾನು ಡ್ಯೂಟಿಲಿರೋದ್ರಿಂದ ಕಂಟಿನ್ಯೂಸ್ ಆಗಿ ಲೈವ್ ಮಾಡೋಕ್ಕಾಗಲ್ಲ ಅಣ್ಣ. ನಡುಮನಿ ಅಣ್ಣ ಹೇಳ್ತಿದ್ದಾರೆ, ಕಂಪನಿಯಲ್ಲಿ ಏನು ಊಟ ಇರುತ್ತೆ ಅದನ್ನೇ ಊಟ ಮಾಡೋದು ತಾಯಿ. ಓಕೆ, ನಿಮಗೆ ಕಂಪನಿಯಲ್ಲೇ ಊಟ ಊಟ ಸಿಗುತ್ತಲ್ಲ? ಆಕ್ಸಿಡೆಂಟ್ ಆಗಿತ್ತು. ಎಲ್ಲಿ ಅಣ್ಣ ಆಕ್ಸಿಡೆಂಟ್ ಆಗಿರೋದು?
ತುಂಬ ಏಟಾಗಿದೆಯಾ? ನಡುಮನಿ ಅಣ್ಣ ಹೇಳ್ತಿದ್ದಾರೆ, ವೆಜ್ ನಾನ್ ವೆಜ್ ಎರಡು ಬಗೆ ಊಟ ಇರುತ್ತೆ ತಾಯಿ ನಮ್ಮ ಕಂಪನಿ ಮೆಸ್ಸಲ್ಲಿ. ಓಕೆ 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 ಅಣ್ಣ, ನೀವು ಯಾವ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ? ಡೈಲಿ ವೆಜ್ ನಾನ್ ವೆಜ್ ಎರಡು ಥರ ಊಟ ಇರುತ್ತಾ? ಆಂಧ್ರ ಹತ್ತಿರ ಆಗಿದ್ದು ಅಂತ ಹೇಳ್ತಿದ್ದಾರೆ ರಾಹುಲ್ ಅಣ್ಣ. ಓಕೆ, ಯಾರ್ದು ಮಿಸ್ಟೇಕ್ ಆಗಿರೋದು? ಅದಕ್ಕೆ ನೋಡಿಕೊಂಡು ಡ್ರೈವ್ ಮಾಡಿ ಅಣ್ಣ, ಎಲ್ರಿಗೂ ಅಷ್ಟೇ ಹೇಳೋದು. ಹಾಗೆ ನೀವು ರೆಸ್ಟಲ್ಲಿದ್ದೀರಾಗ? ರಾಹುಲ್ ಅಣ್ಣ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಅಣ್ಣ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ. ನಡುಮನಿ ಅಣ್ಣ ಹೇಳ್ತಿದ್ದಾರೆ, ನಿಮ್ಮ ಮೈ ಆಟೋಗ್ರಾಫ್ ವಿಡಿಯೋ ನೋಡ್ಕೊಂಡು ಬಂದೆ ತಾಯಿ ಅಂತ. ಚೆನ್ನಾಗಿದೆಯಾ ಅಣ್ಣ? ಅದೇನೋ ವೀಡಿಯೋಸೇ ಮಾಡೋಕ್ಕೆ ಟೈಮ್ ಸಿಗ್ತೈತಿಲ್ವಾ, ಹಾಗೆ ಒಂದು ಹಾಡು ಹೇಳ್ಬಿಟ್ಟು ಹಾಕಿದೆ. ಈ ಡ್ಯೂಟಿ ಅದು ಇದು ಮನೆ ಕೆಲಸ ಅದು ಅಂತ ಹೇಳುವಾಗ ಟೈಮೇ ಸಿಗಲ್ಲ ಅಣ್ಣ. ಅದೊಂದು ಗ್ಯಾಪಲ್ಲಿ ಏನಾದರೂ ಮಾಡ್ಕೊಳ್ಳೋದಷ್ಟೆ. ರಾಹುಲ್ ಅಣ್ಣ ಹೇಳ್ತಿದ್ದಾರೆ, ಲಾರಿ ಅವರದ್ದು ನಮ್ಮ ಕಾರ್ ಪುಡಿಯಾಗಿದೆ, ನನ್ನ ಗೆಳೆಯ ಡ್ರೈವ್ ಮಾಡ್ತಿದ್ದ, ಆದರೆ ಅವನು, ಓ ಏನಾಯ್ತು ಅವರಿಗೆ? ಕಾರಲ್ಲಿ ಹೋಗಿರೋದಾ? ಸೊ ಹೋ ಹೋ ಹೋ, ನೀವಿಬ್ಬರೇ ಇದ್ದಿದ್ದಾ? ನಿಮ್ಮ ಫ್ರೆಂಡ್ ಮತ್ತೆ ನೀವಿದ್ದಿದ್ದಾ? ಕಂಪ್ಲೇಂಟ್ ಆಗಿದೆಯಾ? ಸೂಪರ್ ತಾಯಿ, ಒಳ್ಳೆ ಧ್ವನಿ ಅಂತ ಹೇಳ್ತಿದ್ದಾರೆ ನಡುಮನಿ ಅಣ್ಣ. ಓಕೆ, ಆಗ ಕಂಟಿನ್ಯೂ ಮಾಡ್ಬೋದಾ ಅಣ್ಣ? ಸಾಂಗ್ ಎಲ್ಲ ಹಾಕಿ ಅಪ್ಲೋಡ್ ಮಾಡ್ಬೋದಾ? ಅಣ್ಣ ನಡುಮನಿ ಅಣ್ಣ ಸಪೋರ್ಟ್ ಮಾಡಿ, ಹಾಗೇನೆ ಇನ್ನೂ ಒಳ್ಳೊಳ್ಳೆ ಸಾಂಗ್ಸ್ದು ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ.
ರಾಹುಲ್ ಅಣ್ಣ, ನೀವು ಇಬ್ಬರೇ ಇದ್ದಿದ್ದಾ? ನೀವು ಮತ್ತೆ ನಿಮ್ಮ ಫ್ರೆಂಡ್ಸ್ ಇಬ್ಬರೇ ಇದ್ದಿದ್ದಾ? ಮಾಡಿ ತಾಯಿ, ಇನ್ನೂ ಅನೇಕ ಹಾಡು ಹಾಕಿ ಅಂತ ಹೇಳ್ತಿದ್ದಾರೆ ನಡುಮಣಿಯನ್ನ. ಖಂಡಿತವಾಗ್ಲೂ ಅಣ್ಣ, ಇನ್ನೂ ಹಳೇ ಹಳೇ ಹಾಡುಗಳಿದೆಯಲ್ಲ, ತುಂಬ ಅರ್ಥಬದ್ಧವಾದ ಹಾಡುಗಳಾಯ್ತಾ, ಹಾಡು ಇದು ಮಾಡೋಕ್ಕೆ ಟ್ರೈ ಮಾಡ್ತೀನಿ ನಾನು. ಹಳೆಯ ಹಾಡುಗಳಲ್ಲಿ ಎಷ್ಟು ಮೀನಿಂಗ್ ಇರುತ್ತೆ ಅಂತ ಹೇಳಿದ್ರೆ. ರಾಹುಲ್ ಅಣ್ಣ ಹೇಳ್ತಿದ್ದಾರೆ, ಹೌದು ಕಂಪ್ಲೇಂಟ್ ಆಗಿದೆ, ಆದರೆ ಅವನು ತೀರ್ಕೊಂಡ, ನಾವಿಬ್ಬರು ಇದ್ದಿದ್ದು. ಓ ಹೌದಾ, ಯಾರು ತೀರ್ಕೊಂಡಿದ್ದಣ್ಣ? ನಿಮ್ಮ ಫ್ರೆಂಡಾ ಲಾರಿ ಅವರಾ? ಗೊತ್ತಾಗಿಲ್ಲ ಯಾರು ಅಂತ. ನಡುಮನಿ ಅಣ್ಣ ಹೇಳ್ತಿದ್ದಾರೆ super support, thank you so much ಅಣ್ಣ. ನಿಮ್ಮ ನೀವು ಲೈವ್ ಮಾಡ್ತಿದ್ದಾಗ ನನಗೆ ಹೇಳಿ ಅಣ್ಣ, ನಾನು ಜಾಯ್ನ್ ಆಗ್ತೀನಿ. ರಾಹುಲ್ ಅಣ್ಣ ಟೇಕ್ ಕೇರ್, ನೋಡ್ಕೊಳ್ಳಿ ಆರೋಗ್ಯ. ನನ್ನ ಫ್ರೆಂಡ್ ತೀರಿ ಹೋದ, ಹೋ ಹೋ ಶೇ, ಎಂಥ ಟೈಮ್ ಅಲ್ಲ. ನಡುಮನೆ ಅಣ್ಣ ಹೇಳ್ತಿದ್ದಾರೆ ಓಕೆ ತಾಯಿ, ಡ್ಯೂಟಿ ಬ್ಯುಸಿ, ಬಾಯ್ ಅಣ್ಣ ಬಾಯ್ ಅಂತ ಹೇಳ್ತಿದ್ದಾರೆ. ಓಕೆ ಅಣ್ಣ, thank you so much. ಇಷ್ಟೊತ್ತು ಇದ್ದುಬಿಟ್ಟು ನನಗೆ ಸಪೋರ್ಟ್ ಮಾಡಿದ್ರಲ್ಲ, ತುಂಬಾ ಧನ್ಯವಾದಗಳು. ರಾಹುಲ್ ಅಣ್ಣ, ಈಗ ನೀವು ಎಲ್ಲಿದ್ದೀರಾ? ಹಾಸ್ಪಿಟಲಲ್ಲಿದ್ದೀರಾ ಅಲ್ಲ ಮನೆಗೆ ಮನೆಗೆ ಹೋಗಿದ್ದೀರಾ? ಏನು ಕತೆ? ಓಕೆ, ಮುಗಿದು ಹೋದ ಕತೆ ನೆನೆಸಿಕೊಂಡ್ರೆ ಅಪ್ಪ. ಹ್ಞೂ ಹೌದಲ್ಲ, ಆದರೂ ಆಗೋಗಿರೋದು ಕೆಲವೊಂದು ಘಟನೆಗಳನ್ನು ಮರೆಯೋಕ್ಕಾಗಲ್ಲ ಅಲ್ಲ, ಅದು ಆಗಾಗ ನೆನಪಿಗೆ ಬರ್ತಾ ಇರುತ್ತೆ. ನಡುಮನಿ ಅಣ್ಣ ಹೇಳ್ತಿದ್ದಾರೆ ಅವಸರವೇ ಅಪಘಾತಕ್ಕೆ ಕಾರಣ, ನಿಧಾನಕ್ಕೆ ರಸ್ತೆ ತುಂಬ ಕಣ್ಣು ಬಿಟ್ಕೊಂಡು ಚಾಲನೆ ಮಾಡಿ. ಹೂವಣ್ಣ, ಎಷ್ಟು ಜೋಪಾನಾಗಿದ್ರೂ ಸಾಲಲ್ಲ ಈಗ. ನಾವು ನಾವು ಒಂಥರ ನಮ್ಮ ಪಾಡಿಗೆ ನಾವು ಹೋಗ್ತಾ ಇದ್ರು ಕೆಲವೊಬ್ರು ಹಂಗೇನೆ ಅಣ್ಣ, ಏನು ಮಾಡೋಕ್ಕಾಗಲ್ಲ. ಟೈಮ್ ಇದಾದಾಗ ಹಂಗೇನೆ, ಟೈಮ್ ಕೆಟ್ಟೋದಾಗ ಏನು ಮಾಡೋಕ್ಕಾಗಲ್ಲಣ್ಣ.
ರಾಹುಲ್ ಹೇಳ್ತಿದ್ದಾರೆ ಟೂ ಡೇ ಆಯಿತು ಡಿಸ್ಚಾರ್ಜ್ ಆಗಿ. ಓಕೆ ಓಕೆ, ಹೇಗೆ ಹೇಗಿದ್ದೀರಾ ಈಗ? ಪರವಾಗಿಲ್ವಾ?